ಐದು ವರ್ಷದಲ್ಲಿ ರಾಜ್ಯಕ್ಕೆ ನೀವು ಏನು ಕೊಟ್ಟಿದ್ದೀರಾ, ನಾವೇನು ಭಿಕ್ಷೆ ಕೇಳ್ತಾ ಇದ್ದೇವಾ ಅಂತ ಕಾಂಗ್ರೆಸ್ ಶಾಸಕ ರಿಜ್ವಾನ್ ಅರ್ಷದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರತಿಭಟನೆ ಮಾಡೋದು ಮೂಲಭೂತ ಹಕ್ಕು, ನಮ್ಮ ಹಕ್ಕನ್ನ ನಾವು ಮಾಡ್ತೀವಿ, ಪರಿಹಾರ ಕೊಡಿ ಅಂತ ಕಾನೂನಾತ್ಮಕವಾಗಿ ನಾವು ಕೇಳಿದ್ದೇವೆ ಅಂತ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಶಾಸಕ ರಿಜ್ವಾನ್ ಅರ್ಷದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ರೈತರು, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನ ಏನ್ ಕಷ್ಟದಲ್ಲಿದ್ದಾರೆ, ನಮ್ಮ ಹಕ್ಕನ್ನು ನಮ್ಗೆ ಕೊಡಿ ಅಂತ ಕೇಳಿರೋದು. ನಾವು ಭಿಕ್ಷೆ ಕೇಳಿದೀವಾ? ನಿಮ್ಮನ್ನ ಜಬರ್ದಸ್ತಿ ದುಡ್ಡು ಕೇಳ್ತಾ ಇದೀವಾ? ಈ ಕೋರ್ಟ್ ಮೆಟ್ಲಿಗೆ ಹೋಗ್ ಹೋಗ್ಬೇಕಾಗಿತ್ತ ನಾವು? ಹೌದು, ಏನ್ ಮಾಡ್ಬೇಕು ಹೇಳಿ? ನಮ್ಮ ಹಕ್ಕು ಕೇಳೋದಕ್ಕೆ ನಾವ್ ಏನ್ ಮಾಡ್ಬೇಕು? ನಾವು ಕಟ್ಟಿರ್ತಕ್ಕಂಥ ಟ್ಯಾಕ್ಸ್ ಹಣ ಅದ್ರಲ್ಲೇ ನಮ್ಗೆ ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳಿದ್ದಕ್ಕೆ ನಾವ್ ಏನು ಏನ್ ಮಾಡ ಹೋಗ್ಬೇಕು? ಫೈನಾನ್ಸ್ ಕಮಿಷನ್ ಅವರು ಹನ್ನೊಂದು ಸಾವಿರ ಕೋಟಿ ಕರ್ನಾಟಕ ರಾಜ್ಯಕ್ಕೆ ಕೊಡಬೇಕು, ನಷ್ಟ ಆಗಿದೆ ಜಿ ಎಸ್ ಟಿ ಇಂದ ಅಂತ ಹೇಳಿದ್ರು ಸಹ narendra modi ಅವರು ಸೀತಾ ನಿರ್ಮಲಾ ಸೀತಾರಾಮನ್ ಕೊಡೋದಿಲ್ಲ ಅಂತಾರೆ. ಕನ್ನಡಿಗರ ಮೇಲೆ, ಕರ್ನಾಟಕ ರಾಜ್ಯದ ಮೇಲೆ ಬಿಜೆಪಿಗೆ, narendra modi ಅವರಿಗೆ ಆ ದ್ವೇಷ ಯಾಕೆ? ಏನ್ ಮಾಡಿದಾರೆ ಕನ್ನಡಿಗರು? ನಿಮ್ಗೆ ಸಹಾಯನೇ ಮಾಡಿದಾರೆ ಹೊರತು ನಿಮ್ಗೆ ಏನು ನಮ್ಮಿಂದ ಲಾಸ್ ಅಂತೂ ಆಗಿಲ್ಲ. ಕನ್ನಡಿಗರ ಮೇಲೆ ಯಾಕೆ ಬಿಜೆಪಿ narendra modi ಅವರು ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಕೇಳೋದಿಕ್ಕೆ ಬಂದಿದೆ ರೈತರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.